ನಮಸ್ಕಾರ. ಇವತ್ತು ನಾವು ಆಮ್, ಇಸ್ರೇಲ್ ಇರಾನ್ನ ಪರಮಾಣು ತಾಣಗಳ ಮೇಲೆ ಮಾಡಿದ ವೈಮಾನಿಕ ದಾಳಿಗಳ ಬಗ್ಗೆ ಮಾತಾಡೋಣ.
ಹೌದು, ಇದೊಂದು ಬಹಳ ಮುಖ್ಯವಾದ ಬೆಳವಣಿಗೆ.
ಹಾಗಿದ್ರೆ ಇದರ ಹಿನ್ನೆಲೆ ಏನು? ಕಾರಣಗಳೇನು? ಆಮ್, ಇದರ ಪರಿಣಾಮ ಏನಾಗಬಹುದು? ನಮ್ಮ ಮುಂದಿರೋ ಕೆಲವು ಲೇಖನಗಳ ಆಧಾರದ ಮೇಲೆ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಮೊದಲನೇ ಪ್ರಶ್ನೆ ಅಂದ್ರೆ ಇಸ್ರೇಲ್ ಯಾಕೆ ಈ ದಾಳಿ ಮಾಡ್ತು ಅನ್ನೋದು.
ಹ್ಮ್.
ಅವರ ಪ್ರಧಾನಿ ನೆತನ್ಯಾಹು ಹೇಳೋ ಪ್ರಕಾರ ಇರಾನ್ ಹತ್ರ ಅಣುವಸ್ತ್ರ ಇದ್ರೆ ಅದು ಇಸ್ರೇಲ್ನ ಅಸ್ತಿತ್ವಕ್ಕೇನೆ ಒಂದು ದೊಡ್ಡ ಡೇಂಜರ್ ಅಂತ.
ಹ್ಮ್. ಎಸ್.
ಯಾಕಂದ್ರೆ ಇರಾನಿಂದ ಪದೇ ಪದೇ ಇಸ್ರೇಲ್ ಇರಬಾರ್ದು ಅಂತ ಹೇಳಿದೆ, ಮತ್ತೆ ಹಿಜ್ಬೊಲ್ಲಾ ಹಮಾಸ್ ಇದಾರಲ್ಲ, ಆ ಗುಂಪುಗಳಿಗೆ ಇರಾನ್ ಸಪೋರ್ಟ್ ಮಾಡುತ್ತೆ ಅನ್ನೋದು ಇಸ್ರೇಲ್ನ ವಾದ.
ಹೌದು, ಆ ಗುಂಪುಗಳು. ಅಂದ್ರೆ ಇದನ್ನ ಅವರು ಒಂದು ಅಸ್ತಿತ್ವದ ಪ್ರಶ್ನೆಯಾಗಿ ನೋಡ್ತಿದ್ದಾರೆ. ನೆತನ್ಯಾಹು ಅವರೇ ಹೇಳ್ದ ಹಾಗೆ ಇರಾನಿಂದ ಆಗಬಹುದಾದ ಒಂದು ನ್ಯೂಕ್ಲಿಯರ್ ಹತ್ಯಾಕಾಂಡ ತಡೆಯೋದು ಅವರ ಗುರಿ ಅಂತ. ಹಾಗಿದ್ರೆ ಈ ದಾಳಿಯ ಅಸಲಿ ಉದ್ದೇಶ ಇರಾನ್ನ ಅಣ್ವಸ್ತ್ರ ಸಾಮರ್ಥ್ಯವನ್ನ ಆಮ್, ಕಡಿಮೆ ಮಾಡೋದಾ?
ಹೌದು, ಅದೇ ಮುಖ್ಯ ಕಾರಣ. ಇಸ್ರೇಲ್ ಹೇಳೋ ಪ್ರಕಾರ ಕಳೆದ ಆರು ತಿಂಗಳಲ್ಲಿ ಇರಾನ್ ಯುರೇನಿಯಂ ಎನ್ರಿಚ್ಮೆಂಟ್ ಇದೆಯಲ್ಲ,
ಹ್ಮ್, ಸಂವರ್ಧನೆ.
ಹೌದು, ಅಂದ್ರೆ ಬಾಂಬ್ ಮಾಡೋಕೆ ಬೇಕಾದ ಯುರೇನಿಯಂ ಐಸೋಟೋಪ್ಸ್ಗಳ ಪ್ರಮಾಣ ಹೆಚ್ಚಿಸೋದು, ಅದನ್ನ ಇರಾನ್ ತುಂಬಾ ಆತಂಕಕಾರಿ ಮಟ್ಟಕ್ಕೆ ಏರಿಸಿದೆ ಅಂತ.
ಓ.
ಸೊ ಅವರು ಬಾಂಬ್ ಮಾಡೋ ಹಂತಕ್ಕೆ ಹೋಗೋ ಮೊದಲೇ ಅದನ್ನು ತಡೆಯೋಕೆ ಈ ಆ ಪ್ರಿಎಂಪ್ಟಿವ್ ಸ್ಟ್ರೈಕ್ ಅನ್ಸುತ್ತೆ.
ಸರಿ, ಈಗ ದಾಳಿಯ ವಿವರಗಳ ಬಗ್ಗೆ ಬರೋದಾದ್ರೆ ಎಲ್ಲೆಲ್ಲಿ Attack ಆಯ್ತು? ನಥಾನ್ಸ್ ಬಗ್ಗೆ ಜಾಸ್ತಿ ಕೇಳಿ ಬರ್ತಿದ್ಯಲ್ಲ?
ಹೌದು, ನತಾನ್ಸ್ ಮೇಲೆ ಒಂದು ಎಫೆಕ್ಟಿವ್ Attack ಆಗಿದೆ ಅಂತ ವರದಿಯಾಗಿದೆ. ಅದು ಇರಾನ್ನ ಮೇನ್ ಯುರೇನಿಯಂ ಎನ್ರಿಚ್ಮೆಂಟ್ ಸೆಂಟರ್.
ಅಲ್ಲೇನಾಗಿದೆ?
ಅಲ್ಲಿ ಯುರೇನಿಯಂ ಸಂವರ್ಧನೆಗೆ ಬಳಸೋ ಕೇಂದ್ರಾಪಕಾಮಿ ಯಂತ್ರಗಳು, ಅಂದ್ರೆ ಸೆಂಟ್ರಿಫ್ಯೂಸ್ಗಳು ಇರೋ ಭೂಗತ ಪ್ರದೇಶದಲ್ಲಿ ಆ ಪವರ್ ಸಪ್ಲೈ ಕಟ್ಟಾಗಿದೆ ಅಂತ ಇಸ್ರೇಲಿ ಡಿಫೆನ್ಸ್ ಮೂಲಗಳು ಹೇಳಿವೆ.
ಓ, ಪವರ್ ಸಪ್ಲೈ ಕಟ್ಟಾಗಿದ್ಯಾ? ನತಾನ್ಸ್ ಬಿಟ್ಟು ಬೇರೆ ಕಡೆನೂ ಏನಾದ್ರೂ ಆಗಿದ್ಯಾ? ಫೋರ್ಡೋ ಅಂತ ಇನ್ನೊಂದು ಹೆಸರು ಕೇಳಿ ಬಂತು. ಇಲ್ಲಿ ಕಟ್ಟಿರೋ ಜಾಗ. ಸೊ ಅದನ್ನ ಸುಲಭವಾಗಿ ಏರಿಯಲ್ ಅಟ್ಯಾಕ್ನಿಂದ ಹಾಳ್ ಮಾಡೋದಕ್ಕಾಗಲ್ಲ ಅಂತ ಒಂದು ನಂಬಿಕೆ ಇತ್ತು.
ಹ್ಮ್ ಈ ದಾಳಿಗಳಲ್ಲಿ ಆರು ಜನ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಮತ್ತೆ ಕೆಲವು ಹಿರಿಯ ಮಿಲಿಟರಿ ಆಫೀಸರ್ಗಳು ಸತ್ತಿದಾರಂತನೂ ಕೆಲವು ಇರಾನ್ ಸಂಬಂಧಿತ ಮೀಡಿಯಾ ಹೇಳಿವೆ. ಆದರೆ ಅದನ್ನು ಇಂಡಿಪೆಂಡೆಂಟ್ ಆಗಿ ಕನ್ಫರ್ಮ್ ಮಾಡಿಲ್ಲ.
ಇರಾನ್ ಇದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡಿದೆ? ಮತ್ತೆ ಅವರ ಪರಮಾಣು ಕಾರ್ಯಕ್ರಮದ ಬಗ್ಗೆ ಅವರೇನ್ ಹೇಳ್ತಾರೆ?
ಇರಾನ್ ಕೂಡ ಸುಮ್ಮನೆ ಕೂತಿಲ್ಲ. ಅವರು ಇಸ್ರೇಲ್ ಮೇಲೆ ದಾಳಿ ಮಾಡಿದ್ದಾರೆ. ಜೆರುಸಲೇಂ, ಟೆಲ್ ಅವೀವ್ ಕಡೆ ಸ್ಫೋಟಗಳಾಗಿವೆ ಅಂತ ವರದಿ ಬಂದಿದೆ. ಆದರೆ ಇರಾನ್ ಮೊದಲಿಂದಲೂ ಏನ್ ಹೇಳ್ತಿದೆ ಅಂದ್ರೆ, ನಮ್ಮ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಪೀಸ್ಫುಲ್, ಅಂದ್ರೆ ವಿದ್ಯುತ್ ಉತ್ಪಾದನೆ, ಮೆಡಿಕಲ್ ರಿಸರ್ಚ್ಗೋಸ್ಕರ ಅಷ್ಟೇ ಅಂತ.
ಹೌದು.
ಅವರು ಎನ್ ಪಿ ಟಿ ಅಂದ್ರೆ ಪರಮಾಣು ಪ್ರಸರಣ ತಡೆ ಒಪ್ಪಂದಕ್ಕೆ ಸಹಿ ಹಾಕಿರೋ ದೇಶ ಕೂಡ.
ಸರಿ, ಹಾಗಿದ್ರೆ ಈ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಉದಾಹರಣೆಗೆ I A E A ಇದೆಲ್ಲ, ಅವರ ಅಭಿಪ್ರಾಯವೇನು?
ಐಎಇಎ ಅಂದ್ರೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅವರು ಸ್ವಲ್ಪ ಕಳವಳ ವ್ಯಕ್ತಪಡಿಸಿದ್ದಾರೆ. ಅವರ ವರದಿ ಪ್ರಕಾರ ಇರಾನ್ ಹತ್ರ ಈಗ ಸಿಕ್ಸ್ಟಿ ಪರ್ಸೆಂಟ್ ಶುದ್ಧತೆಯ ಯುರೇನಿಯಂ ಇದೆಯಲ್ಲ, ಅದು ಬಾಂಬ್ ಮಾಡಕ್ ಬೇಕಾದ ವೆಪನ್ ಗ್ರೇಡ್ ಸುಮಾರು ತೊಂಬತ್ತು ಪರ್ಸೆಂಟ್ ಶುದ್ಧತೆಗೆ ತುಂಬಾನೇ ಹತ್ರ ಇದೆ ಅಂತ.
ಹೌದು. ಹ್ಮ್
ಈಗಿರೋ ಸ್ಟಾಕ್ ಇಟ್ಕೊಂಡು ಕೆಲವು ಬಾಂಬ್ಗಳನ್ನ ಮಾಡ್ಬೋದು ಅಂತ ಅಂದಾಜು.
ಓ, ಹಾಗಾ?
ಹೌದು. ಮ್ಯಾಟ್ ಕ್ರೋನಿಗ್ ಅನ್ನೋ ವಿಶ್ಲೇಷಕರು ಹೇಳೋ ಪ್ರಕಾರ ಥಿಯೋರಿಟಿಕಲಿ ಇರಾನ್ ಒಂದೇ ವಾರದಲ್ಲಿ ಒಂದು ಬಾಂಬ್ಗೆ ಬೇಕಾದಷ್ಟು ಮೆಟೀರಿಯಲ್ ರೆಡಿ ಮಾಡೋ ಕೆಪಾಸಿಟಿ ಹೊಂದಿರ್ಬೋದು.
ಅಬ್ಬಾ, ಇದು ನಿಜಕ್ಕೂ ಸೀರಿಯಸ್ ವಿಷಯ. ಈ ಇರಾನ್ ನ್ಯೂಕ್ಲಿಯರ್ ಪ್ರೋಗ್ರಾಂನ ಹಿಸ್ಟ್ರಿ ಏನು? ಇದು ಶುರುವಾಗಿದ್ದ ಹೇಗೆ?
ಅದು ಇಂಟ್ರೆಸ್ಟಿಂಗ್. ಇದು ಶುರುವಾಗಿದ್ದು ನೈನ್ಟೀನ್ ಫಿಫ್ಟಿ ಸೆವೆನ್ರಲ್ಲಿ ಅಮೆರಿಕಾದ ಆಟಮ್ಸ್ ಫಾರ್ ಪೀಸ್ ಪ್ರೋಗ್ರಾಂ ಸಹಾಯದಿಂದಲೇ.
ಹೌದಾ?
ಹೌದು. ಆದರೆ ನೈನ್ಟೀನ್ ಸೆವೆಂಟಿ ನೈನ್ರ ಇಸ್ಲಾಮಿಕ್ ಕ್ರಾಂತಿಯಾದ್ಮೇಲೆ ಯು ಎಸ್ ಇರಾನ್ ಸಂಬಂಧ ಹಾಳಾಗಿ ಆ ಸಹಕಾರ ನಿಂತೋಯ್ತು. ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೆ ಟ್ವೆಂಟಿ ಫಿಫ್ಟೀನ್ರಲ್ಲಿ ಒಂದು ನ್ಯೂಕ್ಲಿಯರ್ ಡೀಲ್ ಆಗಿತ್ತು, ಜೆಸಿಪಿಒಎ ಅಂತ.
ಆ ಒಪ್ಪಂದ.
ಹೌದು, ಅದು ಇರಾನ್ ಪ್ರೋಗ್ರಾಂ ಮೇಲೆ ಕೆಲವು ಲಿಮಿಟ್ಸ್ ಹಾಕಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿನ ಯು ಎಸ್ ಪ್ರೆಸಿಡೆಂಟ್ ಟ್ರಂಪ್ ಅದರಿಂದ ಹಿಂದೆ ಸರಿದ್ರು. ಅದಕ್ಕೆ ರಿಯಾಕ್ಷನ್ ಆಗಿ ಇರಾನ್ ಕೂಡ ನಿಧಾನವಾಗಿ ಆ ಒಪ್ಪಂದದ ನಿಯಮಗಳನ್ನ ಮೀರಿ ಎನ್ರಿಚ್ಮೆಂಟ್ ಜಾಸ್ತಿ ಮಾಡ್ತು, ಐಎಇಎ ಕ್ಯಾಮ್ರಾಗಳನ್ನೂ ತೆಗೆದುಹಾಕಿದ್ರು.
ಇದನ್ನೆಲ್ಲ ಕೇಳಿದ್ರೆ ಇರಾನ್ ಹತ್ರ ಈಗಾಗಲೇ ಬಾಂಬ್ ಇದೆಯಾ ಅನ್ನೋ ಅನುಮಾನ ಬರುತ್ತೆ. ಈಗಿನ ಪರಿಸ್ಥಿತಿ ಏನು?
ಇಲ್ಲ, ಹೆಚ್ಚಿನ ಎಕ್ಸ್ಪರ್ಟ್ಸ್ ಪ್ರಕಾರ ಇರಾನ್ ಇನ್ನೂ ಬಾಂಬ್ ಮಾಡಿಲ್ಲ. ಆದರೆ ಅದಕ್ಕೆ ಬೇಕಾದ ಟೆಕ್ನಾಲಜಿ, ನಾಲೆಜ್, ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಎನ್ರಿಚ್ಡ್ ಯುರೇನಿಯಂ ಸಾಕಷ್ಟಿದೆ. ಐಎಇಎ ಚೀಫ್ ರಾಫೆಲ್ ಗ್ರೋಸಿ ಕೂಡ ರೀಸೆಂಟ್ ದಾಳಿಯಲ್ಲಿ ನತಾನ್ಸ್ ಸ್ಥಾವರ ಹಾಳಾಗಿದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಫೋರ್ಡೋ ಮತ್ತೆ ಇಸ್ಫಹಾನ್ ಮೇಲೂ ಅಟಾಕ್ ಆಗಿದೆ ಅಂತ ಇರಾನ್ ಅಧಿಕಾರಿಗಳು ಹೇಳಿದ್ದಾರೆ.
ಒಟ್ಟಿನಲ್ಲಿ ಈ ಇಸ್ರೇಲಿ ದಾಳಿಗಳಿಂದ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂಗೆ, ಮುಖ್ಯವಾಗಿ ನಥಾನ್ಸ್ಗೆ ಒಂದು ದೊಡ್ಡ ಹೊಡೆತ ಬಿದ್ದಿದ ಅಂತ ಕಾಣುತ್ತೆ.
ಹೌದು, ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಹೊಡೆತ ಬಿದ್ದಿದೆ. ಆದರೆ ಕೆಲವು ಚಾಲೆಂಜ್ಗಳು ಇನ್ನೂ ಇವೆ. ಒಂದು, ಇರಾನ್ ತನ್ನ ನ್ಯೂಕ್ಲಿಯರ್ ನಾಲೆಜ್ ಕಳೆದುಕೊಂಡಿಲ್ಲ. ಬಹುಶಃ ಕೆಲವು ಉಪಕರಣಗಳನ್ನ ಬೇರೆ ಕಡೆ ಸೇಫ್ ಆಗಿಟ್ಟಿರ್ಬೋದು.
ಹ್ಮ್
ಎರಡನೇದು, ಫೋರ್ಡೋ ತರಹ ಬೆಟ್ಟದೊಳಗೆ ಆಳವಾಗಿ ಕಟ್ಟಿರೋ ಜಾಗಗಳನ್ನ ಏರಿಯಲ್ ಅಟ್ಯಾಕ್ನಿಂದ ಪೂರ್ತಿ ನಾಶ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ಬೇಕಾದ ಸ್ಪೆಷಲ್ ಬಂಕರ್ ಬಸ್ಟರ್ ಬಾಂಬ್ಗಳು ಬಹುಶಃ ಅಮೆರಿಕ ಹತ್ರ ಮಾತ್ರ ಇರ್ಬೋದು ಅಂತ ಅಟ್ಲಾಂಟಿಕ್ ಕೌನ್ಸಿಲ್ನ ಜೊನಾಥನ್ ಪನಿಕೋಫ್ ಅವರ ಹಾಗೆ ವಿಶ್ಲೇಷಕರು ಹೇಳ್ತಾರೆ.
ಹಾಗಿದ್ರೆ ಕೊನೆಯದಾಗಿ ಒಂದು ಮುಖ್ಯ ಪ್ರಶ್ನೆ ಉಳಿಯುತ್ತೆ. ಈ ತರಹದ ವೈಮಾನಿಕ ದಾಳಿಗಳು ಮಾತ್ರ ಇರಾನ್ನ ಪರಮಾಣು ಆಸೆಯನ್ನ ಪರ್ಮನೆಂಟ್ ಆಗಿ ತಡೆಯೋಕೆ ಸಾಕಾಗುತ್ತಾ?
ಅದೇ ದೊಡ್ಡ ಪ್ರಶ್ನೆ.
ಅಥವಾ ಇದನ್ನ ಪೂರ್ತಿ ನಿಲ್ಲಿಸೋಕೆ ಸೈಬರ್ War, ಇಂಟೆಲಿಜೆನ್ಸ್ ಆಪರೇಷನ್ಸ್ ಅಥವಾ ಬಹುಶಃ ನೆಲದ ಮೇಲಿನ ಆಪರೇಷನ್ಸ್ ತರಹ ಬೇರೆ ದೀರ್ಘಕಾಲದ ಬೇರೆ ಬೇರೆ ರೀತಿಯ ಪ್ರಯತ್ನಗಳು ಬೇಕಾಗ್ಬೋದಾ? ಇದು ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾದ ವಿಷಯ.